ವಿಶೇಷವಾಗಿ ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಉದ್ದೇಶ, ಈಗಾಗಲೇ ಸನ್ಮಾನ್ಯ ಶ್ರೀ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬ್ರ ಟಿ ಪಿ ಇನ್ನೂವರೆಗೆ ಬಂದಿಲ್ಲ ಅಂತಕ್ಕಂಥ ಗೊಂದಲ ಸೃಷ್ಟಿಯಾಗಿತ್ತು. ಅದ್ರ ಜೊತೆಗೆ ಅವರ ಡೆಲ್ಲಿ ಪ್ರವಾಸದ ಕುರಿತು ಸುದ್ದಿಗಳು ಕೂಡ ಬರ್ತಾ ಇತ್ತು. ಅದೊಂದಿಷ್ಟು ಜನರಿಗೆ ಗೊಂದಲ ಕೂಡ ಉಂಟು ಮಾಡ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಕೂಡ ತಿಳಿದಿರ್ತಕ್ಕಂಥ ವಿಷಯ. ಹೀಗಾಗಿ ಅವರ ಟಿ ಪಿ ಈಗ ಒಂದು ಫೈವ್ ಮಿನಿಟ್ಸ್ ಆಯ್ತು ಬಂದು, ಅದನ್ನು ತಮ್ಮ ಮುಂದೆಲ್ಲರಿಗೂ ತೋರಿಸಿ, ಯಾವುದೇ ರೀತಿಯಾದಂಥ ಜನರಿಗೆ ಗೊಂದಲ ಬೇಡ. ಅವರು ಜಮಖಂಡಿಗೆ ಬಂದು ಜಮಖಂಡಿಯ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಡೆಲ್ಲಿ ಟೂರ್ ಪ್ರೋಗ್ರಾಮನ್ನು ಫಿಕ್ಸ್ ಮಾಡಿದ್ದಾರೆ. ವಿಶೇಷವಾಗಿ ನಿನ್ನೆ ದಿನ ಡಿ ಕೆ ಸಾಹೇಬ್ರ ಜೊತೆಗೆ ನಾನು ನಾನಿದ್ದೆ. ಅವ್ರಿಗೆ ಇಲ್ಲಿಗೆ ಬರದೇ ಇರ್ದಕ್ಕೆ, ಇಲ್ಲಿಗೆ ಯಾವುದೇ ಕಾರಣಕ್ಕೂ ಬರಲಾರ್ದಂಥ ಸಂದರ್ಭ ಇದ್ರೂ ಕೂಡ ಜಮಖಂಡಿ ಕಾರ್ಯಕ್ರಮವನ್ನು ನಾನು ತಪ್ಪಿಸ್ಬಾರ್ದು. ಕಳೆದ ಏಳು ತಿಂಗಳದಿಂದ ಜಮಖಂಡಿ ಅರ್ಬನ್ ಬ್ಯಾಂಕ್ನವ್ರು ನನ್ನ ಸಂಬಂಧ ಕಾಯಕತ್ತಾರ. ಈ ಕಾರ್ಯಕ್ರಮ ಯಾವುದೇ ಕಾರಣಕ್ಕೂ ತಪ್ಪಿಸ್ಬಾರ್ದು ಅಂತೇಳಿ ಇಲ್ಲಿ ಟೂರ್ ಪ್ರೋಗ್ರಾಮ್ ಫಿಕ್ಸ್ ಮಾಡಿಕೊಂಡು, ಪ್ರೈವೇಟ್ ಫ್ಲೈಟ್ಗಳನ್ನು ಕೂಡ ಅರೇಂಜ್ ಮಾಡಿಕೊಂಡು, ಎಲ್ಲನೂ ಕೂಡ ಅವರೇ ಪೇ ಮಾಡಿ, ಯಾವುದೂ ಕೂಡ ನಮ್ಮ ಬ್ಯಾಂಕಿಗಾಗಲಿ ನಮಗಾಗಲಿ ಯಾವುದೂ ಕೂಡ ಭಾರ ಮಾಡಿಲ್ಲ. ಅವರೇ ಪೇ ಮಾಡಿ ಇಲ್ಲಿವರೆಗೆ ಬಂದು ನಮ್ಮೆಲ್ಲರನ್ನ ನೋಡಿ ನಮ್ಮ ಬ್ಯಾಂಕಿನ ಕುರಿತಾಗಿ ಮಾತನಾಡಲಿ ಹೋಗಬೇಕು ಅಂತಕ್ಕಂಥ ಒಂದು ಇಚ್ಛಾಶಕ್ತಿಯನ್ನು ಇಟ್ಕೊಂಡು ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ಎಲ್ಲ ಮಿನಿಸ್ಟರ್ಗಳ ಟಿ ಪಿನೂ ಈಗಾಗಲೇ ಬಂದಿದೆ, ನೀವೇ ನಿಮ್ಮೆಲ್ಲರಿಗೂ ಕೂಡ ಗಮನಕ್ಕಿರ್ತೈತಿ. ಅದ್ರದ್ದು ಪ್ರತಿಯೊಂದು ಟಿ ಪಿ ಕಾಪಿಗಳನ್ನು ತಮಗೆ ಮುಟ್ಟಿಸ್ತೀವಿ. ನಾವಿವತ್ತು ಕರೆದಿರ್ತಕ್ಕಂಥ ಉದ್ದೇಶ, ಜನರಲ್ಲಿ ಡೆಲ್ಲಿ ಪ್ರೋಗ್ರಾಮ್ ಫಿಕ್ಸ್ ಆಗಿರೋದ್ರಿಂದ ಜಮಖಂಡಿ ಕಾರ್ಯಕ್ರಮಕ್ಕೆ ಡಿ ಕೆ ಸಾಹೇಬರು ಬರುವುದಿಲ್ಲ ಅನ್ನುವಂಥದ್ದು ತಲೆಯೊಳಗೆ ಸೇರಿಕೊಂಡಿದೆ. ಅದನ್ನು ನೀವು ಸ್ಪಷ್ಟವಾಗಿ ಮಾಹಿತಿ ಮುಟ್ಟಿಸ್ಬೇಕು. ಜಮಖಂಡಿಗೆ ಬಂದು ಸನ್ಮಾನ್ಯ ಶ್ರೀ ಉಪಮುಖ್ಯಮಂತ್ರಿಗಳು ಜಮಖಂಡಿಗೆ ಬಂದು ದೆಹಲಿಗೆ ಹೋಗ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ಮುಟ್ಟಿಸ್ಬೇಕು. ನೀವೆಲ್ಲರೂ ಕೂಡ ಅದನ್ನು ಕೆಲಸ ಮಾಡ್ತೀರಿ ಅಂತಕ್ಕಂಥ ವಿಶ್ವಾಸ ಕೂಡ ನನಗಿದೆ. ಮತ್ತು ಇದೆಲ್ಲ ಅರೇಂಜ್ಮೆಂಟ್ ಕುರಿತಾಗಿನೂ ನೀವು ನೋಡಿರಿ ಸಾಕಷ್ಟು. ಇದ್ರ ಬಗ್ಗೆ ಕೂಡ ನಾನು ಹೇಳುವಂಥ ಅವಶ್ಯಕತೆ ಇಲ್ಲ. ಇದ್ರ ಬಗ್ಗೆ ಕೂಡ ನೀವೆಲ್ಲನೂ ಕೂಡ ವಿಸ್ತಾರವಾಗಿ ಬರಿಬೇಕು. ಅವರು ಟೈಮಿಂಗ್ಸ್ ಯಾವ ರೀತಿಯಾಗಿದೆ ಅಂದ್ರೆ, ಬೆಳಗ್ಗೆ ಒಂಬತ್ತು ಗಂಟೆಗೆ ಎಚ್ ಎ ಎಲ್ ಬೆಂಗಳೂರು ಇಂದ ಬೈ ಸ್ಪೆಷಲ್ ಫ್ಲೈಟ್ದಿಂದ ಬರ್ತಾರೆ. ಅಲ್ಲಿಂದ ಹತ್ತು ಗಂಟೆಗೆ ಬೆಳಗಾವಿ ಏರ್ಪೋರ್ಟ್ ಬೆಳಗಾವಿ, ಹತ್ತು ಹದಿನೈದಕ್ಕೆ Belagavi departure airport Belagavi by helicopter, ಹತ್ತು ನಲ್ವತ್ತೈದಕ್ಕೆ ಜಮಖಂಡಿ. ಹೆಚ್ಚು ಕಡಿಮೆ ಹನ್ನೊಂದು ಗಂಟೆ ಜಮಖಂಡಿ ಬರ್ಬೋದು. ಹತ್ತು ಹತ್ತು ಹತ್ತುವರೆಯಿಂದ ಹನ್ನೊಂದು ಗಂಟೆಗೆ ಜಮಖಂಡಿಗೆ ಬರ್ತಾರೆ. ಅಲ್ಲಿಂದ ಅವ್ರ ಟಿ ಪಿ ಪ್ರಕಾರ ಇನಾಗ್ರೇಷನ್ ಹನ್ನೊಂದು ಗಂಟೆಗೆ inauguration ceremony of the new office building of Jamkhandi Urban Cooperative Bank Jamkhandi. Next ಎರಡು ಗಂಟೆ ಜಮಖಂಡಿಯಿಂದ ಡಿಪಾರ್ಚರ್.
ಎರಡು ಗಂಟೆವರೆಗೂ, ಹನ್ನೊಂದು ಗಂಟೆಗೆ ಬಂದು ಎರಡು ಗಂಟೆವರೆಗೂ jamkhandi ಯಲ್ಲಿ ನಮಗೆ ಸಮಯ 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 ಅವಕಾಶ ಕೊಟ್ಟಾರ. ಮತ್ತು ಎರಡು ಗಂಟೆ ನಂತರ ಅವರು ಯಥಾಸ್ಥಿತಿ ಹುಬ್ಳಿಗೆ ಹೋಗಿ ಅಲ್ಲಿಂದ ಡೆಲ್ಲಿ ಪ್ರೋಗ್ರಾಮ್ ಐತಿ, ಆ ಪ್ರೋಗ್ರಾಮಿಗೆ ಅಟೆಂಡ್ ಆಗ್ಬೇಕು ಅವರು. ಕೇವಲ jamkhandi ಯ ಒಂದೇ ಒಂದು ಕಾರ್ಯಕ್ರಮಕ್ಕಾಗಿ, ನಮ್ಮ ಅರ್ಬನ್ ಬ್ಯಾಂಕು ಮತ್ತು jamkhandi ಯ ಜನತೆಯ ಒಂದು ಪ್ರೀತಿಗಾಗಿ ದೆಹಲಿ ಕಾರ್ಯಕ್ರಮವನ್ನು ಒಂದೂವರೆ ಗಂಟೆ ಸಿ ಎಂ ಪ್ರೋಗ್ರಾಮನ್ನು ಮತ್ತು ಹಲವಾರು ಮಿನಿಸ್ಟರ್ಗಳ ಕಾರ್ಯಕ್ರಮವನ್ನು ಒಂದೂವರೆ ಗಂಟೆ ಮುಂದೆ ಹಾಕಿಸಿ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸ್ತಿರ್ತಕ್ಕಂಥದ್ದು ನಮ್ಮೆಲ್ರಿಗೂ ಕೂಡ ಹೆಮ್ಮೆ ಪಡುವಂಥ ವಿಷಯ ಅಂತಕ್ಕಂಥದ್ದನ್ನು ಮತ್ತೊಮ್ಮೆ ನಿಮ್ಮೆಲ್ಲರ ಮುಂದೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ದೆಹಲಿ ಕಾರ್ಯಕ್ರಮ ಆ್ಯಕ್ಚುಲಿ ಆಗಿರ್ತಕ್ಕಂಥದ್ದು ಆರೂವರೆಗೆ, ಆದ್ರೆ ಡಿ ಕೆ ಸಾಹೇಬ್ರು ಅದನ್ನು ಏಳುವರೆಗೆ ಮಾಡಿ ಸಿ ಎಮ್ಗೆ ನಿನ್ನೆ ಖುದ್ದಾಗಿ ಸಿ ಎಮ್ಗೆ ಮಾತಾಡಿ, ಸರ್ ಇಲ್ಲ ನಾನು ಒಂದು ಗಂಟೆ ಲೇಟಾಗಿ ಬರತ್ತೇನೆ, ನೀವು ಕೂಡ ಒಂದು ಗಂಟೆ ಲೇಟಾಗಿ ಹೋಗ್ರಿ ಅಂತೇಳಿ ನನ್ನ ಮುಂದೆನೇ ಫೋನ್ ಮಾಡಿ ಹೇಳಿದರು. ಅದ್ರದ್ದು ಎಲ್ಲ ಫ್ಲೈಟ್ ಅರೇಂಜ್ಮೆಂಟು, ಸ್ಪೆಷಲ್ ಫ್ಲೈಟದ್ದು ಎಲ್ಲನೂ ಫೈನಲ್ ಆದ್ಮ್ಯಾಗ ಇವತ್ತು ಡಿ ಪಿ ಟಿ ಪಿ ಬಂದೈತಿ. ಅದ್ರದ್ದು ಕಾಪಿ ಎಲ್ಲರಿಗೂ ನಿಮ್ಗೆ ಕೊಡ್ತಾರೆ. ಇದನ್ನ ಗೊಂದಲ ಜನರ ತಲೆಯೊಳಗೆ ಒಂದು ತೆಗೆಯೋ ರೀತಿಯಲ್ಲಿ ನೀವು ಸುದ್ದಿಯನ್ನು ಪ್ರಸಾರ ಮಾಡಿರಿ. ನಮಸ್ಕಾರ. ಭಾಳಷ್ಟು ಕಾಳಜಿ ವಹಿಸಿ ಸುನೀಲ್ ಕಡ್ಪಟ್ಟಿ ನಮ್ಮ ಬಿಲ್ಡಿಂಗ್ ಕಾಂಟ್ರಾಕ್ಟ್ರು, ಅವರು ಕೂಡ ಭಾಳಷ್ಟು ಕಾಳಜಿ ಒಳಗೆ ನಾ ಒಂದೇನೋ ದೊಡ್ಡ ಕಟ್ಟಡ ಮಾಡತ್ತೀನಿ, ಅದನ್ನು ಭಾಳಷ್ಟು ಅದ್ಭುತವಾಗಿ ನಿರ್ಮಾಣ ಮಾಡ್ಬೇಕಂತ ಕಾಳಜಿಯಿಂದ ಅವರು ಕೂಡ ಭಾಳಷ್ಟು ಸಹಕಾರದಿಂದ ನಾವು ಯಾವ ರೀತಿಯಾಗಿ ಹೇಳಿವಿ ಅದೇ ರೀತಿಯಾಗಿ ಕಟ್ಟಡವನ್ನು ನಿರ್ಮಾಣ ಮಾಡಿಕೊಟ್ಟಾರ. ಅವ್ರಿಗೂ ಕೂಡ ಧನ್ಯವಾದ ಹೇಳ್ತೀನಿ.
ಊಟದ ವ್ಯವಸ್ಥೆ ಮಾಡಿರಿ ಕೇಳ್ಬೇಕು ಹೇಳ್ತಂದ್ರೆ.
ಊಟದ ವ್ಯವಸ್ಥೆ ಹೆಚ್ಚು ಕಡಿಮೆ ನಾವು ಈಗ ಮೂವತ್ತು ಸಾವಿರ ಜನರದ್ದು ಪ್ರಿಪ್ರೇಷನ್ ಮಾಡ್ಕೊಂಡಿವಿ. ಸ್ಟಾರ್ಟಿಂಗ್ ಹತ್ತು ಸಾವಿರ ಜನರದ್ದು ರೆಡಿ ಪೊಸಿಷನ್ ಒಳಗಿರ್ತೀವಿ. ಹೆಚ್ಚು ಕಡಿಮೆ ನಲ್ವತ್ತು ಸಾವಿರ ಜನರಿಗೆ ಆಗುವಷ್ಟು ನಾವು ಊಟದ ವ್ಯವಸ್ಥೆನ ರೆಡಿ ಒಳಗೆ ಇಟ್ಕೊಂಡಿವಿ. Roman style, Roman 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 Rho
European European ಅಂತ European European
Roman Roman Roman
ಅಲ್ಲ, Roman, not European.
European style ಅಂತ ನಿನ್ನೆ ಮೊನ್ನೆ.
ಇಲ್ಲ, ಅದೇನ್ರ ಬೈ ಮಿಸ್ಟೇಕ್ ಬಂದಿರ್ಬೇಕ್ರಿ, ಬಟ್ ಅದು Plan ಒಳಗೆ ಹೆಚ್ಚು ಕಡಿಮೆ ನನ್ನ ಅಂದಾಜು ಪ್ರಕಾರ ಮೂವತ್ತೈದರಿಂದ ನಲ್ವತ್ತು ಸಾವಿರ ಜನ ಸೇರ್ತೈತಿ ಅಂತ ನಾವು ಅಂದಾಜು ಇಟ್ಕೊಂಡಿದ್ವಿ.
Roman style.
ಅದಕ್ಕಿಂತನೂ ಹೆಚ್ಚಿಗೆ ಜನ ಸೇರ್ತಾರೆ ಡೆಫಿನೆಟ್.
ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬ್ರನ್ನ ಬಿಟ್ಟು ಮತ್ತೆ ಬೇರೆದವ್ರು ಯಾರು ಬರ್ತಾರೆ ಸರ್?
ಅವು ಐದು ಜನ ಸಚಿವರು ಅದಾರ ಮತ್ತು ನಾಲ್ಕು ಜನ, ಮೂರು ಜನ ಲೋಕಸಭಾ ಸದಸ್ಯರು, ಒಬ್ರು ರಾಜ್ಯಸಭಾ ಸದಸ್ಯರದಾರ, ಅವರು ಕೂಡ ಬರ್ತಾ ಇದ್ದಾರೆ. ಮತ್ತು ಶಾಸಕರಂತೂ ಹೆಚ್ಚು ಕಡಿಮೆ ಹದಿಮೂರು ಜನ ಶಾಸಕರದಾರ. ಅಂದ್ರೆ ಶಾಸಕರು, ಮಾಜಿ ಸಾರಿ ಎಮ್ ಎಲ್ ಸಿಗಳು, ಮಾಜಿ ಶಾಸಕರು ಹಾಗೂ ಸಹಕಾರಿ ಇಲಾಖೆಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಹದಿಮೂರು ಜನ ಅದಾರ, ಅವರು ಕೂಡ ಬರ್ತಾ ಇದ್ದಾರೆ. ಕಾರ್ಯಕ್ರಮದ ಪತ್ರಿಕೆಯಲ್ಲಿರ್ತಕ್ಕಂಥ ಅಷ್ಟು ಗೆಸ್ಟ್ಗಳು ನೂರಕ್ಕೆ ನೂರಷ್ಟು ಬರ್ತಾರೆ ಅನ್ನುವಂಥ ಆತ್ಮವಿಶ್ವಾಸ ಇದೆ. ಈ ವೇದಿಕೆ ಒಳಗೆ ಕೂಡ್ತವ್ರಿ. ಅಲ್ಲೇ ಊಟದ ವ್ಯವಸ್ಥೆ ಮಾಡಿವಲ್ಲ, ಅಲ್ಲಿ ಕೂಡ ನಾವು ಕಾರ್ಯಕ್ರಮ ಮುಗಿಯುವವರೆಗೆ ಐದು ಸಾವಿರ ಚೇರ್ ಆಸನ ವ್ಯವಸ್ಥೆ ಮಾಡ್ಬೇಕಂತ ಮಾಡೀವಿ. ಆಮೇಲೆ ಅಲ್ಲಿ ಮೇಲ್ಪಟ್ಟ ಏನು ಸ್ಟೆಪ್ಸ್ ಅದಾವಲ್ಲ, ಅಲ್ಲಿ ಮೂರು ಸಾವಿರ ಜನರ ಅಷ್ಟು ಕೆಪಾಸಿಟಿ ಐತಿ. ಅಂದ್ರೆ ಹೆಚ್ಚು ಕಡಿಮೆ ಹದಿನೈದು ಪ್ಲಸ್ ಐದು ಇಪ್ಪತ್ತು, ಇಪ್ಪತ್ತ್ಮೂರು ಸಾವಿರ ಜನರ ಆಸನವನ್ನ ಅರೇಂಜ್ ಮಾಡೀವಿ. ಅದಕ್ಕೂ ಮೀರಿ ಬಂದ್ರ ಒಳ್ಳೇದಾಗ್ತೈತಿ.
ಒಳ್ಳೇದ.
ಮಹಿಳೆಯರಿಗಾಗಿ ಕೆಲವೊಂದಿಷ್ಟು ಪಾರ್ಟನ್ನು ಬಿಡ್ತೀವಿ ಪ್ರತ್ಯೇಕವಾಗಿ.
ಒಳಗೆ ಬರ್ಬೇಕು, ಅದನ್ನು ಬರೀರಿ. ವಿಶೇಷವಾಗಿ ಮಹಿಳೆಯರಿಗೆ ವಿಶೇಷವಾದಂಥ ಆಮಂತ್ರಣವನ್ನು ಕೊಡತ್ತೀವಿ, ಎಲ್ಲರೂ ಬರ್ಬೇಕು. ಯಾಕಂದ್ರೆ ಅವ್ರ ಕುರಿತಾಗಿನ ಸ್ಕೀಮ್ಗಳು ಭಾಳ ಅದಾವ ನಮ್ಮ ಅರ್ಬನ್ ಬ್ಯಾಂಕದ್ದು.
ಕೇಳಿದವರು ಎಲ್ಲ ಬರ್ತಾರೆ, ನೀವು ಮಾಡ್ತಾರೆ ಸರ್.
ಎಲ್ಲ ನಮ್ಮ ಎಷ್ಟು ಶಾಖೆಗಳದಾವಲ್ಲ, ಈಗಾಗಲೇ ಹದಿಮೂರು ಶಾಖೆಗಳು ಕಾರ್ಯನಿರತವಾಗಿದಾವೆ. ಅಷ್ಟಕ್ಕಷ್ಟು ಜನರು ಕೂಡ ಬರ್ತಾರೆ.
ಕೃಷಿ ಕಾಡೆ ಬಾಗೆ.